ಹಲೋ ಫ್ರೆಂಡ್ಸ್, ಇವತ್ತು ಚಟ್ನಿ ಮಾಡ್ತಾಯಿದ್ದೀನಿ, ಕಡಲೆ ಬೀಜದ ಚಟ್ನಿ. ಇದು ಕಡಲೆ ಬೀಜ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಒಂದು, ಇಷ್ಟು ಬೆಳ್ಳುಳ್ಳಿ, ಇವೆಲ್ಲ ಹುರ್ಕೊಂಡು ಚಟ್ನಿ ಮಾಡ್ತೀನಿ ದೋಸೆಗೆ. ನೀವು ಒಂದು ಸತಿ ಟ್ರೈ ಮಾಡಿ. ರು ಎಲ್ಲ ಮಾಡಾದ್ಮೇಲೆ ಒಂದು ಸತಿ ತೋರಿಸ್ತೀನಿ.
ನೋಡಿ, ಈ ಥರ ಹುರ್ಕೊಂಡಿದ್ದಾರೆ ಕಡಲೆ ಬೀಜ. ಎಣ್ಣೆ ಇದಕ್ಕೆ ಹಾಕಿಲ್ಲ, ನೀವು ಬೇಕಿದ್ರೆ ಹಾಕ್ಕೋಬೋದು, ಬೇಕಂತ ಏನಿಲ್ಲ.
ಎಣ್ಣೆ ಇಲ್ಲದೆ ಹುರಿಬೇಕು, ಯಾವುದಕ್ಕೂ ಎಣ್ಣೆ ಹಾಕ್ಬಾರ್ದು. ಎಲ್ಲ ಹುರಿದಾಗೈತೆ. ಉಪ್ಪು ಎಷ್ಟು ಬೇಕೋ ರುಚಿಗಾಗಷ್ಟು ಉಪ್ಪು ಹಾಕ್ಕೊಳ್ಳಿ. ಹುಣಸೆಹಣ್ಣು ಹಾಕಿದ್ದೀನಿ, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಡಲೆ ಬೀಜ ಎಲ್ಲ ಹುರಿದು ಈಗ ರುಬ್ಕೊತಿದ್ದೀನಿ. ಟೊಮೊಟೊ ಇದೆಲ್ಲ ರುಬ್ಬಾದ್ಮೇಲೆ ಲಾಸ್ಟಿಗೆ ಹಾಕೋಬೇಕು ಟೊಮೊಟೊನ. ನೋಡಿ ಫ್ರೆಂಡ್ಸ್, ಚಟ್ನಿ ಹಿಂಗಾಗಿದೆ. ನೀವೊಂದು ಸತಿ ಟ್ರೈ ಮಾಡಿ. ಮುದ್ದೆಗೆ, ರಾಗಿ ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ದೋಸೆಗೆ. ನಮ್ಮ ಹುಡುಗಿ ಐತೆ ಮನೇಲಿ, ಅವಳಿಗೆ ಪೇ ಫೇವ್ರೇಟ್ ಇದು ದೋಸೆಗೆ. ಅವಳು ಏನೂ ತಿನ್ನಲ್ಲ ದೋಸೆಗೆ, ಬರೀ ಚಟ್ನಿ ಬಿಟ್ಟರೆ ಏನೂ ತಿನ್ನಲ್ಲ. ನೀವು ಒಂದ್ಸತಿ ಟ್ರೈ ಮಾಡಿ.
ಸೊ ನೋಡಿ ಫ್ರೆಂಡ್ಸ್, ಇವಾಗ Dosa ಮಾಡೋಕ್ಕೆ ಹಂಚಿಟ್ಕೊಂಡಿದ್ದಾರೆ. ಸ್ವಲ್ಪ ಎಣ್ಣೆ ಹಾಕೋತಿದ್ದಾರೆ. ಮತ್ತು
ಫ್ರೆಂಡ್ಸ್, ಹಂಚಿಟ್ಟಿದ್ದೀನಿ. ಇದು ಈರುಳ್ಳಿ ತಗೊಂಡು ಇದೆಲ್ಲ ಹಿಂಗೆ ಸ್ಪ್ರೆಡ್ ಮಾಡಬೇಕು.
ಸ್ಪ್ರೆಡ್ ಮಾಡಿ ಈ ಥರ ಈರುಳ್ಳಿ ತಗೊಂಡು
ನೋಡಿ
ನೀವು ಗರಿ ಗರಿಗೆ ಹಾಕೋ, ನೀವು ಹೆಂಗಾದರೂ ಹಾಕ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ದೊಡ್ಡದು ಬೇಕಂದ್ರೆ ದೊಡ್ಡದು ಹಾಕ್ಕೋಬೋದು, ಚಿಕ್ಕದು ಬೇಕಂದ್ರೆ ಚಿಕ್ಕದು ಹಾಕ್ಕೋಬೋದು. ಎಣ್ಣೆ ಬೇಕಾದ್ರೆ ಹಾಕ್ಕೋಬೋದು ಫ್ರೆಂಡ್ಸ್, ಇಲ್ಲಾಂದರೆ ಹಂಗೆ ಡ್ರೈ ದೋಸೆನೂ ಮಾಡ್ಕೋಬೋದು. ಅದೇನು ಹಂಚಿಗೆ ಅಂಟ್ಕೊಳ್ಳಲ್ಲ.
ಯಾಕಂದರೆ ಈರುಳ್ಳಿಯಿಂದ ಇದು ಮಾಡಿದ್ವಲ್ಲ, ಅದಕ್ಕೆ ಅಂಟ್ಕೊಳ್ಳಲ್ಲ. ಇವಾಗ ಇದು ಮಾಡ್ತಿದ್ದಾರೆ.
ಇದ್ದೀನಿ ನೋಡಿ, ಸೇಮ್ ಹೋಟ್ಲು ಮಸಾಲೆ Dosa ಹೆಂಗಿರುತ್ತೆ ಹಾಗೆ ಇರುತ್ತೆ.
ಸೊ ಗರ್ಗರಿಯಾಗಿ ಚೆನ್ನಾಗಾಗಿರುತ್ತೆ.
ಟ್ರೈ ಮಾಡಿ ನೋಡಿ.
ನೋಡಿ, ಸೇಮ್ ಮಸಾಲೆ Dosa Dosa ಥರ ಇರುತ್ತೆ. ಹಿಟ್ಟಿನ ನೈಸಾಗಿ ಬಂದರೆ ನೀವು ಕಣ್ಣು ಮುಚ್ಕೊಂಡು Dosa ಹಾಕ್ಬೋದು. ಯಾವುದೇ ಕಾರಣಕ್ಕೂ Dosa ಕೆಟ್ಟೋಗಲ್ಲ, ಕಿತ್ತೋಗೋದು ಇಲ್ಲ. ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಅಷ್ಟೇ, ಮೂರೇ ವಸ್ತುಗಳು ಹಾಕಿ ರುಬ್ಬಿರೋದು. ನೀವು ಒಂದ್ಸತಿ ಟ್ರೈ ಮಾಡಿ ಕಡಲೆಕಾಯಿ ಚಟ್ನಿ ಜೊತೆಗೆ Dosa.